Hi, welcome to my YouTube channel. ನಾನು ಶ್ವೇತಾ. ಇವತ್ತು ನಾನು ಕಡಲೆಕಾಳು ಮತ್ತು ಸೋರೆಕಾಯಿ. ಈಗ ಮಿಕ್ಸಿಗೆ ನಾನು ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಬಂದು ಎರಡು ತೊಗೊಂಡಿದ್ದೀನಿ, ಟೊಮೊಟೊ ಹಣ್ಣು ಬಂದು ಮೂರು ತೊಗೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮಕ್ಕಳು ಖಾರ ಕಡಿಮೆನೇ ತಿನ್ನೋದು ಅಂತೇಳಿ ಎಲ್ಲನೂ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ಮಸಾಲೆ ರೆಡಿ ಆಯಿತು. ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಸೋಂಕಾಳನ್ನು ತೊಗೊಂಡಿದ್ದೀನಿ. ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕೊಂಡು ಸ್ವಲ್ಪ ಬಿಸಿ ಆಗಿದ ತಕ್ಷಣ ಒಂದು ಸ್ವಲ್ಪ ಸೋಂಪು ಕಾಳು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಅದು ಎಲ್ಲ ಕ್ಲೀನಾಗಿ ಮತ್ತು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಎಲ್ಲ ಹಾಕ್ಕೊಂಡು ಇದನ್ನು ಕಸ್ತೂರಿ ಮೆಂತ್ಯನೂ ಅದಕ್ಕೆ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಂಬಿಟ್ಟೆ. ನಾನು ಕ್ಲೀನಾಗಿ ಎಲ್ಲ ಫ್ರೈ ಆಗಿದ ತಕ್ಷಣನೇ ಈರುಳ್ಳಿ ಎಲ್ಲ ಕೆಂಪಗಾಯಿತು. ಆಮೇಲೆ ಕಸ್ತೂರಿ ಮೆಂತ್ಯನೂ ಹಾಕ್ಕೊಂಡೆ, ಅದನ್ನು ಫ್ರೈ ಆಯಿತು. ಇವಾಗ ಕಡಲೆಕಾಳು ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಸೋರೆಕಾಯಿ ಸೋರೆಕಾಯಿನೂ ಹಾಕ್ಕೊಂಡು ಅದನ್ನು ಆಯಿಲಲ್ಲೇ ಫ್ರೈ ಮಾಡಿಕೊಂಡು ಕ್ಲೀನಾಗಿ ತಿರುಗಿಸ್ಕೋಬೇಕು. ಅದನ್ನು ಕ್ಲೀನಾಗಿ ತಿರುಗಿಸ್ಕೊಂಡು ಸ್ವಲ್ಪ ಇದು ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತೇ ಅದು ಕ್ಲೀನಾಗಿ ತಿರುಗಿಸ್ಕೊಬೇಕು. ಅದು ನಾವು ತಿರುಗಿಸ್ಕೊಂಡಾದ್ಮೇಲೆ ಒಂದು ಮಸಾಲೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಮಸಾಲೆ ಹಾಕ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಒಂದೇ ಒಂದು ಅರ್ಧದಷ್ಟು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ ನಾನು. ಟೊಮೊಟೊ ಹಣ್ಣು ಹಾಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಸಾಲ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದೆರಡು ವಿಷಿಲ್ ಬರ್ಸಿದ್ರೆ ಸೋರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಈ ಕಡೆ ನಾನು ಸೋರೆಕಾಯಿ ಪಲ್ಯ ರೆಡಿ ಆಗಿದ ತಕ್ಷಣ ಇನ್ನೊಂದು ಸಲ ಕುದಿ ಬರ್ಸ್ಕೊಂಡೆ. ಎಲ್ಲ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಅದನ್ನು ಕ್ಲೋಸ್ ಮಾಡಿ ಈ ಕಡೆ ನನ್ನ ಮಗನಿಗೆ ದೋಸೆ ಹಾಕ್ಕೊಡಮ್ಮ ಅಂದ. ಅದಕ್ಕೆ ನಾನು ದೋಸೆ ಹಾಕ್ಕೊಟ್ಟೆ. ಅವನು ಎರಡು ಎಲ್ಲ ತಿಂದು, ಅಮ್ಮ ತುಂಬ ಚೆನ್ನಾಗಿದೆ ಅಮ್ಮ ದೋಸೆನೂ ಅದು ಅಂತೇಳಿ. ಆಮೇಲೆ ಇವ್ರಿಗೆಲ್ಲ ಬೇಗ ತಿಂಡಿ ಹಾಕ್ಕೊಟ್ಟು ನಾನು ಪೂಜೆ ಮಾಡೋದಕ್ಕೆ, ನನಗಿವತ್ತು ಶುಕ್ರವಾರದ ಅಮಾವಾಸ್ಯೆ ಪೂಜೆ ಇತ್ತಲ್ಲ ಅಂಥೇಳಿ ನಾನೇನು ಮಾಡಿದೆ, ಬೇಗ ಬೇಗ ಪೂಜೆ ಎಲ್ಲ ಮಾಡ್ಕೊಳ್ಳೋಣ. ನಮ್ಮ ಮನೆಯವರು ಬೆಳಗ್ಗೆ ಹೋಗೋಷ್ಟೊತ್ತಿಗೆ ಆಗಲೇ ಪೂಜೆದೆಲ್ಲ ರೆಡಿ ಮಾಡಿಕೊಟ್ಟಿದ್ರು. ನಾನು ಹೊಸ್ಲು ಪೂಜೆ ಎಲ್ಲ ಮಾಡಿಕೊಂಡು ಹೊಸ್ಲು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ, ಅಮಾವಾಸ್ಯೆ ಪೂಜೆ ಅಲ್ವಾ ಇವತ್ತು, ಅಮಾವಾಸ್ಯೆ ಬಂತು ಅಂದರೆ ನಾನು ಹೊಸ್ಲು ಪೂಜೆ ಎಲ್ಲ ಮಾಡಿಕೊಂಡು ನಿಂಬೆಹಣ್ಣೆಲ್ಲ ಇದು ಮಾಡ್ಕೊತೀನಿ. ಎಲ್ಲ ಇದು ಮಾಡಿಕೊಂಡು ಅರಿಶಿನ ಎಲ್ಲ ಹಚ್ಕೊಂಡು ನಾನು ಕ್ಲೀನಾಗೆ ಇದು ಮಾಡ್ಕೊಂಡು.
ಪೂಜೆ ಎಲ್ಲ ರೆಡಿ ಆಯಿತು. ನನ್ನ ಮನೆ ದೇವ್ರದೊಳಗಡೆ ಎಲ್ಲ ಪೂಜೆ ಎಲ್ಲ ರೆಡಿ ಮಾಡಿಕೊಂಡೆ. ಇವತ್ತು ಮಧ್ಯಾಹ್ನ ತುಂಬ ಕೆಲಸ ಇತ್ತು ಅಂತೇಳಿ ಇಲ್ಲಿ ಬೇಗ ಎಲ್ಲ ಪೂಜೆ ಮಾಡಿಕೊಂಡು ಅಮ್ಮಂಗೆ ಬುಕ್ಕೆಲ್ಲ ಓದಿ ಅಷ್ಟೋತ್ತರ ಮತ್ತು ಚಾಮುಂಡೇಶ್ವರಿ ಬುಕ್ ಓದ್ತೀನಿ. ಚಾಮುಂಡೇಶ್ವರಿ ಬುಕ್ ಓದಿ ಪೂಜೆ ಎಲ್ಲ ಮುಗಿಸ್ಕೊಂಡು ನನಗೆ ಮಧ್ಯಾಹ್ನ ಕೆಲಸ ಇತ್ತು ಅಂಥೇಳಿ ಸಂಜೆ ಪೂಜೆ ಎಲ್ಲ ಮುಗಿಸ್ಕೋಬೇಕಲ್ಲ ಅಂಥೇಳಿ ಬೇಗ ಬೇಗ ಎಲ್ಲ ಮಾಡಿಕೊಂಡು ಇದು. ಹಾಯ್, ಮತ್ತು ಸಂಜೆ ಅಡುಗೆ ಮಾಡೋಣ ಅಂಥೇಳಿ ಅವನು ಎಗ್ ಬಿರಿಯಾನಿ ಕೇಳ್ದ. ಅದಕ್ಕೆ ಪೂಜೆ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದೆ ನಾನು. ನಾವು ಟ್ಯೂಷನ್ಗೆ ಹೋಗಿ ಬರೋಷ್ಟೊತ್ತಿಗೆ ಮಾಡಿಬಿಡೋಣ ಅಂಥೇಳಿ. ನಾನು ಎಗ್ ಬಿರಿಯಾನಿ ಮಸಾಲೆ ಎಲ್ಲ ಇಕ್ಕೊಂಡು ಮಾಡೋದಕ್ಕೆ ಹೋಗಲ್ಲ, ನಾನು ಮೂರು ನಾಲ್ಕು ಥರ ಮಾಡ್ತೀನಿ ಎಗ್ ಬಿರಿಯಾನಿನ. ಇವತ್ತು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂಥೇಳಿ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ಬಿಸಿ ಆದಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಅದು ಆಯಿಲ್ ಚೆನ್ನಾಗಿ ಬಿಸಿ ಆದಮೇಲೆ ಅದೊಂದು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಟ್ಟೆ ನಾನು. ಆಮೇಲೆ ಈರುಳ್ಳಿ, ಸೋಂಪು ಕಾಳು, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಪಲಾವ್ ಎಲೆ ಮತ್ತು ಅದರ ಐಟಮ್ಸ್ ಏನಿರುತ್ತೋ, ಪಲಾವ್ ಮಸಾಲೆ ಏನಿರುತ್ತೋ ಅದು ಹಾಕ್ಕೊಂಡೆ. ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಸ್ವಲ್ಪ ಕ್ಲೀನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡೆ. ಆಮೇಲೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇತ್ತು, ಅದು ಒಂದು ಸ್ವಲ್ಪ ಹಂಗೆ ಕಟ್ ಮಾಡಿ ಹಾಕಿದೆ. ಜಾಸ್ತಿ ಹಾಕಲಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡೆ. ಮತ್ತು ಈ ಕಡೆ ಟೊಮೊಟೊ ಹಣ್ಣು, ಧನಿಯಾ ಪುಡಿ ಮತ್ತು ಗರಂ ಮಸಾಲಾನ ಎಲ್ಲ ಒಂದಕ್ಕೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಇದು ಫ್ರೈ ಆದಮೇಲೆ, ಚೆನ್ನಾಗಿ ಇದೆಲ್ಲ ಅದಾದಮೇಲೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಅದು ಜಾಸ್ತಿ ಬರುತ್ತೆ ನಮ್ಮದು ಒಂದು ಸ್ಪೂನ್ ಅಂದರೆ. ನೀವು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದೇ ಸಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡೆ. ಆಮೇಲೆ ಅದು ಮಸಾಲೆ ಎಲ್ಲ ಮೊಟ್ಟೆಗೆ ಹಿಡಿಬೇಕಲ್ಲ ಅಂಥೇಳಿ ನಾನು ಮೊಟ್ಟೆಗೆ ಮೊಟ್ಟೆ ಹಾಕಿದೆ. ನಮ್ಮ ಮನೇಲಿ ಎಲ್ಲರ್ಗೂನು ಅಂದರೆ ಜಾಸ್ತಿ ಜನ ಇರೋದ್ರಿಂದ ನಮಗೆ ಒಂದು ಹನ್ನೆರಡು ಡಜನ್ ಅಂತೂ ಬೇಕು. ಅದಕ್ಕೋಸ್ಕರ ಎಷ್ಟಿತ್ತು ನಮ್ಮ ಮನೇಲಿ ಅಷ್ಟು ಮೊಟ್ಟೆ ಎಲ್ಲ ಬೇಯಿಸ್ಕೊಂಡು ಇವಾಗ ಅದಕ್ಕೆಲ್ಲ ನೀರು ಹಾಕ್ಕೊಂಡೆ. ಮಧ್ಯಾಹ್ನ ಅಂತೂ ತುಂಬ ಕೆಲಸ ಇತ್ತು, ಬೇಗ ಬೇಗ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಸ್ಟಿಚಿಂಗೆಲ್ಲ ಮಾಡೋದ್ರಿಂದ ನಂಗೆ ಒಂದು ಸ್ವಲ್ಪ ಟೈಮ್ ಸಿಗ್ತಿರ್ಲಿಲ್ಲ. ಆದರೂ ನನ್ನ ಮಗ ಅಮ್ಮ ಮಾಡಿಕೊಡಿ ಅಮ್ಮ ಪ್ಲೀಸ್ ಅಂದ. ಅದಕ್ಕೆ ಇವತ್ತು ಎಗ್ ಬಿರಿಯಾನಿನೇ ಮಾಡ್ಕೊಡ್ತೀನಿ ಬಿಡು ಕಂದ ಅಂಥೇಳಿ, ನೀನು ಟ್ಯೂಷನಿಂದ ಹೋಗಿ ಬಂದ್ಬಿಡು, ಅಷ್ಟೊತ್ತಿಗೆ ನಾನು ರೆಡಿ ಮಾಡಿರ್ತೀನಿ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಅವನು ಬಂದಿದ್ದ ತಕ್ಷಣ ತುಂಬ ಖುಷಿ ಆದ. ಅಮ್ಮ ಚೆನ್ನಾಗೈತಮ್ಮ ಅಂತೆಲ್ಲ ತುಂಬ ಅಂದರೆ ತುಂಬ ಖುಷಿಯಾಗಿ, ಅಮ್ಮ ಬಿರಿಯಾನಿ ಮಾಡಿದರೆ ಇನ್ನೂ ಸಖತ್ತಾಗಿರೋದು ಕಣಮ್ಮ ಅಂತ ಅಂದ. ಇಲ್ಲ ಚಿನ್ನಿ, ಇವತ್ತು ಅಮಾವಾಸ್ಯೆ ಅಲ್ವಾ, ಅಮಾವಾಸ್ಯೆಯಲ್ಲಿ ಬಿರಿಯಾನಿ ಮಾಡೋದು ಬೇಡ ಅಂಥೇಳಿ ಎಗ್ ಬಿರಿಯಾನಿ ಮಾಡ್ಕೊಳ್ಳೋಣ ಬಿಡು, ಅದೇನು ಇದು ಬರಲ್ವಲ್ಲ ಅಂಥೇಳಿ ಎಗ್ ಬಿರಿಯಾನಿ ಮಾಡಿಕೊಂಡೆ. ಇವಾಗ ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡು ಅದು ಒಂದು ಒಂದು ವಿಶಿಲ್ ಬರ್ಸ್ಕೊತೀನಿ ನಾನು. ಒಂದು ವಿಶಿಲೆಲ್ಲ ಬಂದಾದಮೇಲೆ ಇನ್ನೇನು ಸರ್ವ್ ಮಾಡಿಕೊಂಡು ಅದೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಎಲ್ಲರಿಗೂ ಪ್ಲೇಟಿಗೆಲ್ಲ ಹಾಕ್ಕೊಟ್ಟೆ. ಎಲ್ಲರೂ ತುಂಬ ಚೆನ್ನಾಗೈತಮ್ಮ ಅಂತ ಅಂದರು. ಎಲ್ಲರೂ ಇಷ್ಟಪಟ್ಟರು. ಇವತ್ತಿಂದು ವ್ಲಾಗ್ ಇಷ್ಟೇನೆ. ಎಲ್ಲರಿಗೂ thank you so much. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. Biryani ಈ ಥರ ಬಂದಿದೆ ನೋಡಿ, ಎಗ್ ಬಿರಿಯಾನಿ. Thank you ಎಲ್ಲರಿಗೂ. ಬಾಯ್, ಗುಡ್ ನೈಟ್, ಶುಭರಾತ್ರಿ.